ಪುರುಷರು ಈ ನಾಲ್ಕು ವಿಷಯಗಳನ್ನು ಯಾರಿಗೂ ಕೂಡ ಹೇಳಬಾರದು. ಚಾಣಕ್ಯ ಹಲವಾರು ಗ್ರಂಥಗಳನ್ನು, ವೇದಗಳನ್ನು ಅಭ್ಯಾಸ ಮಾಡಿದ್ದಾರೆ. ಅವರ ಜ್ಞಾನದಿಂದಾಗಿ ಒಬ್ಬ ಸಾಮಾನ್ಯ ಬಾಲಕನನ್ನು ಮೌರ್ಯ ಸಾಮ್ರಾಜ್ಯದ ರಾಜನನ್ನಾಗಿ ಚಂದ್ರಗುಪ್ತ ಮೌರ್ಯ ಮಾಡಿದ್ದಾರೆ. ಚಾಣಕ್ಯ ರಚಿಸಿದ ಪ್ರತಿಯೊಂದು ಸಿದ್ಧಾಂತಗಳು ಒಬ್ಬರ ಜೀವನದಲ್ಲಿ ಹೋಲಿಕೆಯಾಗುತ್ತೆ. ಯಾರೆಲ್ಲ ಚಾಣಕ್ಯ ನೀತಿಯ ಬಗ್ಗೆ ಅಭ್ಯಾಸ ಮಾಡ್ತಾರೆ ಅವರ ಜೀವನದಲ್ಲಿ ಎಲ್ಲ ಸುಖ, ಸಂತೋಷ, ನೆಮ್ಮದಿ ದೊರಕುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಚಾಣಕ್ಯ ಹೇಳಿದ ಒಂದು ಸಿದ್ಧಾಂತವನ್ನು ನೋಡೋಣ. ಪುರುಷರು ಈ ನಾಲ್ಕು ವಿಷಯಗಳ ಬಗ್ಗೆ ಯಾರಲ್ಲೂ ಹೇಳಬಾರದು ಎಂದು ಚಾಣಕ್ಯ ತನ್ನ ಸಿದ್ಧಾಂತದಲ್ಲಿ ತಿಳಿಸಿದ್ದಾನೆ. ಆ ನಾಲ್ಕು ವಿಷಯಗಳನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಒಂದು, ಯಾವುದೇ ಒಬ್ಬ ವ್ಯಕ್ತಿ ಹಣದ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸಿದರೆ ಅದನ್ನು ಯಾರಿಗೂ ಹೇಳಬಾರದು. ಒಬ್ಬ ವ್ಯಕ್ತಿಗೆ ಸಂಪೂರ್ಣವಾಗಿ ಆರ್ಥಿಕ ನಷ್ಟವಾದಾಗ ಆ ವಿಷಯವನ್ನ ಬೇರೆಯವರಿಗೆ ಹೇಳಿದ್ರೆ ಸಮಾಜ ಅವನಿಗೆ ಹಣಕಾಸಿನ ಸಹಾಯ ಮಾಡುವುದಿಲ್ಲ. ಇವತ್ತಿನ ಕಾಲದಲ್ಲಿ ದುಡ್ಡಿದ್ದವನೇ ದೊಡ್ಡಪ್ಪ, ಯಾರಲ್ಲಿ ದುಡ್ಡು ಇರುವುದಿಲ್ಲ ಆ ವ್ಯಕ್ತಿಗೆ ಜನ ಹಣದ ಸಹಾಯ ಮಾಡಲು ಹೆದರುತ್ತಾರೆ. ಕೊಟ್ಟ ಹಣವನ್ನು ತಿರುಗಿ ಕೊಡುತ್ತಾನೆ ಎಂಬ ಯಾವುದೇ ರೀತಿಯ ಗ್ಯಾರಂಟಿಗಳು ಜನಗಳಿಗೆ ಇರುವುದಿಲ್ಲ. ಹಾಗಾಗಿ ಚಾಣಕ್ಯನ ಪ್ರಕಾರ ನಿಮಗೆ ಅದ ಹಣದ ನಷ್ಟವನ್ನು ಯಾರಿಗೂ ಹೇಳಬೇಡಿ. ಇದನ್ನು ಚಾಣಕ್ಯ ತನ್ನ ಸಿದ್ಧಾಂತದಲ್ಲಿ ತಿಳಿಸಿದ್ದಾನೆ. ಎರಡು, ದುಃಖದ ವಿಷಯವನ್ನು ಜನರಿಗೆ ಹೇಳಬೇಡಿ. ಜನರಿಗೆ ದುಃಖದ ವಿಷಯದ ಬಗ್ಗೆ ಹೇಳಿದಾಗ ಜನ ಟೀಕೆ ಹಾಗೂ ಚೇಷ್ಟೆ ಮಾಡುವುದು, ನಿಮ್ಮ ಬಗ್ಗೆ ಇಲ್ಲಸಲ್ಲದನ್ನು ಮಾತನಾಡುವುದು, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುವ ಸಾಧ್ಯತೆಗಳು ಹೆಚ್ಚು. ಜನರಿಗೆ ಚರ್ಚೆ ಮಾಡುವುದಕ್ಕೆ ಯಾವುದಾದರೂ ಒಂದು ವಿಷಯ ಬೇಕಾಗಿರುತ್ತದೆ. ಆ ವಿಷಯ ನಮ್ಮದೇ ಆದರೆ ಹೆಚ್ಚು ಟೀಕೆ ಮಾಡುತ್ತಾರೆ. ಆದರೆ ಇಲ್ಲಿ ಚಾಣಕ್ಯ ಜನರ ಬಗ್ಗೆ ಹೇಳಿದ್ದಾರೆ. ಆದರೆ ನಿಮಗೆ ನಿಜವಾಗಿ ದುಃಖ ಆದಾಗ ಸರಿಯಾದ ವ್ಯಕ್ತಿಗಳಲ್ಲಿ, ಅಂದರೆ ನಿಮ್ಮ ಒಳ್ಳೆಯ ಸ್ನೇಹಿತ, ಒಳ್ಳೆಯ ಬಾಂಧವ್ಯ ಇರುವ ವ್ಯಕ್ತಿಗಳಲ್ಲಿ ನಿಮ್ಮ ದುಃಖ ಹೇಳಿಕೊಂಡರೆ ನಿಮಗೆ ಸರಿಯಾದ ಮಾರ್ಗವನ್ನು ಅವರು ತಿಳಿಸುತ್ತಾರೆ. ಅನಗತ್ಯ ವ್ಯಕ್ತಿಗಳಲ್ಲಿ ಹೇಳಿಕೊಂಡರೆ ಅವರು ಟೀಕೆ ಮಾಡುವುದಲ್ಲದೆ ಯಾವುದೇ ರೀತಿಯ ಮಾರ್ಗಗಳನ್ನು ತೋರಿಸುವುದಿಲ್ಲ. ಮೂರು, ನಿಮ್ಮ ಪತ್ನಿಯ ನಡತೆ ಹಾಗೂ ಚರಿತ್ರೆಯ ಬಗ್ಗೆ ಯಾರಿಗೂ ಹೇಳಬಾರದು. ನೀವು ಹೇಳುವುದರಿಂದ ಜನಗಳ ಬಾಯಿಂದ ಮತ್ತೊಬ್ಬರ ಬಾಯಿಗೆ ಹೋಗಿ ಕೆಟ್ಟ ವಿಷಯಗಳು ನಿಮ್ಮ ಕುಟುಂಬದ ಬಗ್ಗೆ ಜನ ಮಾತನಾಡಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಆಗುತ್ತದೆ. ಹಾಗಾಗಿ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಪತ್ನಿಯ ಬಗ್ಗೆ ಯಾರ ಜೊತೆಗೂ ಹೇಳಿಕೊಳ್ಳಬೇಡಿ ಎಂದು ಚಾಣಕ್ಯ ನನ್ನ ಸಿದ್ಧಾಂತದಲ್ಲಿ ತಿಳಿಸಿದ್ದಾನೆ. ನಾಲ್ಕು, ಮೂರ್ಖ ಮನುಷ್ಯ ನಿಮಗೆ ಮಾಡಿದ ಅಪಮಾನವನ್ನು ಯಾರಿಗೂ ಹೇಳಿಕೊಳ್ಳಬೇಡಿ. ಅಪಮಾನ ಮಾಡಿದ ವಿಷಯವನ್ನು ಜನರಿಗೆ ಹೇಳಿಕೊಳ್ಳುವುದರಿಂದ ನೀವು ಜನರಿಗೆ ತಮಾಷೆ ಹಾಗೂ ಹಾಸ್ಯಾಸ್ಪದ ಹಾಗೂ ದಡ್ಡ ವ್ಯಕ್ತಿಯಾಗಿ ಕಾಣುತ್ತೀರಾ. ಇದರಿಂದ ನಿಮ್ಮ ಪ್ರತಿಷ್ಠೆ, ಗೌರವ ಕಡಿಮೆಯಾಗುತ್ತೆ ಎಂದು ಚಾಣಕ್ಯ ತನ್ನ ಸಿದ್ಧಾಂತದಲ್ಲಿ ತಿಳಿಸಿದ್ದಾನೆ. ಸರಿಯಾಗಿ ಚಾಣಕ್ಯ ತನ್ನ ಸಿದ್ಧಾಂತದಲ್ಲಿ ತಿಳಿಸುವುದು ಏನೆಂದರೆ, ಜನರು ಅನಗತ್ಯ ಚರ್ಚೆ ಮಾಡುವುದಕ್ಕೆ ವಿಷಯವನ್ನು ಹುಡುಕುತ್ತಾ ಇರುತ್ತಾರೆ. ಆ ವಿಷಯ ನೀವು ಆಗಿರಬಾರದು. ಪ್ರತಿಯೊಬ್ಬರಿಗೂ ಆತ್ಮ ಸನ್ಮಾನ ತುಂಬಾ ಮುಖ್ಯವಾಗಿರುತ್ತದೆ. ನೀವು ಇಂತಹ ತಪ್ಪುಗಳನ್ನು ಮಾಡುವುದರಿಂದ ನಿಮ್ಮ ಆತ್ಮ ಗೌರವಕ್ಕೆ ಧಕ್ಕೆ ಬರಬಹುದು ಎಂದು ಚಾಣಕ್ಯ ತನ್ನ ಸಿದ್ಧಾಂತದಲ್ಲಿ ತಿಳಿಸಿದ್ದಾನೆ. ಉತ್ತಮ ಮಾಹಿತಿಗಾಗಿ Shiva Karanth ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.